ನಮಸ್ತೆ ಸ್ನೇಹಿತರೆ, ಇದು ನನ್ನ ಮೊದಲ ವಿಡಿಯೋ. ಕನ್ನಡದ ಮೇರು ನಟರ ಹೆಸರುಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕಾರಣ ಇವರೊಂದು ವಿಡಿಯೋಗಳನ್ನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ಇವ್ರುಗಳ ಬಗ್ಗೆನೇ ನಾನು ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಟ ನಟಿಯರು ನಮ್ಮ ಕನ್ನಡದವರು, ಕರ್ನಾಟಕದವರು ಅಂತ ಅಂದರೆ ತುಂಬಾ ಮೆಚ್ಚುಗೆ. ಸೊ ಹಾಗಾಗಿ ನಾನು ಇವರೆಲ್ಲರ ಹೆಸರುಗಳು ಮತ್ತು ಭಾವಚಿತ್ರಗಳೊಂದಿಗೆ ನನ್ನ ಮೊದಲ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅತ್ಯಂತ ತುಂಬಾ ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ಹೀರೋಗಳು, ಒಳ್ಳೆಯ ಜನಗಳಿಗೆ ಒಂದು ಮಾಹಿತಿಯನ್ನು ತಲುಪಿಸುವಂತಹವರು ಈ ಒಂದು ಹೀರೋಗಳು. ಯಾಕಂತಂದರೆ ಇವರನ್ನು ನೋಡಿ ನಾವು ಕೆಲವೊಂದು ಅನುಕರಣೆಗಳನ್ನ ಮಾಡ್ತೀವಿ, ಒಂದು ಹವ್ಯಾಸಗಳನ್ನ ಆಗಿರಬಹುದು, ಅಥವಾ ನಮ್ಮ ಒಂದು ಯಾವುದಾದ್ರೂ ಒಂದು ಹೇರ್ ಕಟ್ ಆಗಿರ್ಬೋದು, ಸ್ಟೈಲಿಶು, ಇದನ್ನೆಲ್ಲ ಕೂಡ ನಾವು ಹೀರೋಗಳನ್ನ ಅಥವಾ ಹೀರೋಯಿನ್ನ ಕಾಪಿ ಮಾಡಿ ಇದನ್ನು ಅನುಕರಣೆ ಮಾಡ್ತೀವಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಇವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲೆಲ್ಲದೂ ಕೂಡ ಕನ್ನಡದ ಮೇರು ನಟರೇ ಇದ್ದಾರೆ. ಸೊ ಯಾರನ್ನಾದರೂ ಹೆಸರನ್ನ ತಪ್ಪಿದ್ದಲ್ಲಿ ಮತ್ತೆ ಮುಂದಿನ ಯಾವುದಾದ್ರೂ ವೀಡಿಯೋಗಳಲ್ಲಿ ಅದ್ರ ಬಗ್ಗೆನೇ ನಾನು ಸಪ್ರೇಟಾಗಿ ವೀಡಿಯೋನ ಮಾಡ್ತೀನಿ. ಇದು ನನ್ನ ಮೊದಲ ವಿಡಿಯೋ ಆಗಿದೆ. ಹಾಗೆ ನಿಮ್ಮೆಲ್ಲರ ಮೆಚ್ಚುಗೆ ಮತ್ತು ಸಪೋರ್ಟ್ ಇದೆಲ್ಲ ನನಗೆ ಅತ್ಯಂತ ಅವಶ್ಯಕ ಅಂತ ಹೇಳಿ ಕೇಳಿಕೊಂಡು ಈ ವಿಡಿಯೋನ ನಾನು ಮಾಡಿದ್ದೀನಿ. ಹಾಗೆ ನೀವೆಲ್ಲರೂ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಟ ನಟಿಯರು ಅವರ ಎಜುಕೇಷನ್ನು, ಊರು, ಮ್ಯಾರೇಜ್ ಲೈಫು ಇದ್ರ ಬಗ್ಗೆ ನಾನು ವಿಡಿಯೋನ ಶುರು ಮಾಡ್ತೀನಿ. ಹಾಗೆ ಹೊಸ ಹೊಸ ಸಿನಿಮಾಗಳು ಇವುಗಳ ಬಗ್ಗೆ ವಿಡಿಯೋನ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ಚಾನಲ್ನ ಶುರು ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಯಾರನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಕಮೆಂಟ್ಗಳನ್ನ ಹಾಕಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Thank you.